Hi friends, welcome to Bhavaloka. ಬ್ರಾಹ್ಮಣರ ಮನೆಯಲ್ಲಿ ಮಾಡುವಂತಹ ಮಜ್ಜಿಗೆ ಹುಳಿಯನ್ನು ಹೇಗೆ ಮಾಡೋದು ಅಂತ ಇವತ್ತು ಹೇಳ್ತೇನೆ. ಇದು ಮಂಗಳೂರು, ಉಡುಪಿ ಸೈಡೆಲ್ಲ ಮಾಡ್ತಾರೆ ಕುಂಬಳಕಾಯಿಯ ಮಜ್ಜಿಗೆ ಹುಳಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡುವ. ಫಸ್ಟು ಈ ಬೂದು ಕುಂಬಳಕಾಯಿಯನ್ನು ಸರಿಯಾಗಿ ಕಟ್ ಮಾಡ್ಕೊಳ್ಳುವ. ಹೋಳುಗಳು ಸ್ವಲ್ಪ ದೊಡ್ಡ ದೊಡ್ಡಾಗಿ ಬೇಕು. ಬೂದು ಕುಂಬಳಕಾಯಿಯ ವೀಡಿಯೋಸ್ನ ತುಂಬ ಹಾಕಿದ್ದೇನೆ. ನಾನು ದೋಸೆ ಮಾಡ್ತೇನೆ, ತಿರುಳಲ್ಲಿ ದೋಸೆ ಮಾಡ್ತೇನೆ, ಈ ತಿರುಳನ್ನು ಮತ್ತು ಈ ಓಡಲ್ಲಿ ಪಲ್ಯ ಮಾಡ್ತೇನೆ, ಅದರ ಎಲ್ಲ ವೀಡಿಯೋ ಕೂಡ ಹಾಕಿದ್ದೇನೆ. ಹಾಗೆ ಒಂದು ಮಜ್ಜಿಗೆ ಹುಳಿ ಮೊದಲು ಹಾಕಿದ್ದೆ, ಅದು ಒಂದು ಸ್ಟೈಲ್, ಇವತ್ತು ಮಾಡೋದು ಇನ್ನೊಂದು ಸ್ಟೈಲ್. ಇದು ಈ ಉಡುಪಿಯಲ್ಲೆಲ್ಲ ಇರ್ತದೆ ಈ ಇವತ್ತು ಮಾಡ್ತಾ ಇರೋದು. ಸೊ ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ ಟೇಸ್ಟ್. ಸೊ ಅದನ್ನು ಹೇಗೆ ಮಾಡೋದು ನೋಡುವ. ಕುಂಬಳಕಾಯಿ ನಮಗೆ ಸ್ಟೋರ್ ಮಾಡಲಿಕ್ಕೆ ಆಗ್ತದೆ. ಕುಂಬಳಕಾಯಿ ನಾವು ಕುಂಬಳಕಾಯಿ ಅಂತ ಹೇಳ್ತೇವೆ, ಕೆಲವರು ಬೂದು ಕುಂಬಳಕಾಯಿ ಅಂತಲೂ ಹೇಳ್ತಾರೆ, ಚೀನಿಕಾಯಿಯನ್ನು ಹೇಳ್ತಾರೆ ಕುಂಬಳಕಾಯಿ ಅಂತ. ನಾವು ಚೀನಿಕಾಯಿಯನ್ನು ಚೀನಿಕಾಯಿ ಅಂತಲೇ ಹೇಳ್ತೇವೆ, ಸಿಹಿ ಕುಂಬಳಕಾಯಿ. ಫಸ್ಟ್ ಈ ತಿರುಳೆಲ್ಲ ತೆಗಿಬೇಕು. ತಿರುಳು ತೆಗೆದು ಅದರ ಓಡನ್ನು ಕೂಡ ತೆಗಿಬೇಕು. ಓಡನ್ನು ಚಟ್ನಿ ಕೂಡ ಮಾಡಲಿಕ್ಕಾಗ್ತದೆ. ಸೊ ಯಾವುದೇ ಕಾರಣಕ್ಕೂ ಓಡನ್ನು ಬಿಸಾಡಬೇಡಿ. ಈ ಥರ ದೊಡ್ಡ ದೊಡ್ಡ ಹೋಳುಗಳನ್ನಾಗಿ ಕಟ್ ಮಾಡ್ಕೊಳ್ಬೇಕು, ಆವಾಗ ಟೇಸ್ಟ್ ಜಾಸ್ತಿ. ತುಂಬ ಸಣ್ಣ ಮಾಡಬಾರ್ದು. ತುಂಬ ಬೇಗ ಆಗ್ತದೆ ಇದು ಮಜ್ಜಿಗೆ ಹುಳಿ. ನೀವೊಂದು ಮಧ್ಯಾಹ್ನ 1 ಗಂಟೆಗೆ ಊಟ ಮಾಡ್ತೀರಾ ಅಂದರೆ 12:30ಗೆ ಇಟ್ಟರು ಸಾಕಾಗ್ತದೆ, ಬೇಗ ಬೇಯ್ತದೆ. ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ಕುಂಬಳಕಾಯಿಯಲ್ಲೊಂದು ಹಲ್ವ ಮಾಡ್ತಾರೆ, ಕಾಶಿ ಹಲ್ವ ಅಂತ, ಸೂಪರಾಗಿರ್ತದೆ ನೋಡಿ. ಇನ್ನೊಂದು ಸತಿ ಆ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ. ನೋಡಿ ಎಷ್ಟು ದೊಡ್ಡ ಹೋಳುಗಳಾಗಿ ಮಾಡೋದು ಅಂತ. ಊಟ ಸೇರ್ತಾ ಇಲ್ವ ಅಥವಾ ಹೊಟ್ಟೆಗೆ ಅಜೀರ್ಣ ಆಗಿದೆ ಅಂದರೆ ಈ ಮಜ್ಜಿಗೆ ಹುಳಿ ಮಾಡಿ ನೀವು ಊಟ ಮಾಡ್ಬೋದು. ಇದರ ಹೋಳಲ್ಲಿ ನೀರಿನ ಅಂಶ ಜಾಸ್ತಿ ಕುಂಬಳಕಾಯಿಯಲ್ಲಿ. ಸೊ ಒಂದು ಒಳ್ಳೆ ತರಕಾರಿ ಇದು. ಬೇಯಿಸಲಿಕ್ಕೆ ನೀರು ಹಾಕ್ಕೊಳ್ತಾ ಇದ್ದೇನೆ, ಸ್ವಲ್ಪ ಮುಳುಗುವಷ್ಟು ನೀರು ಹಾಕಬೇಕು. ಮತ್ತು ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ನೀರು ಸ್ವಲ್ಪ ಬೇಗ ಆರಿ ಹೋಗ್ತದೆ, ಆದ ಕಾರಣ ಅವಾಗವಾಗ ಸೌಟ್ ಹಾಕಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಹೋಳನ್ನು ಬೇಯಿಸುವಾಗ ಸರಿ ಉಪ್ಪು ಹಾಕಬೇಕು. ಉಪ್ಪು ಭಾಗಕ್ಕೆ ಎಳ್ಕೊಳ್ಬೇಕು, ಸೊ ಸ್ವಲ್ಪ ಜಾಸ್ತಿನೇ ಹಾಕಿ. ಮತ್ತು ನಾವು ಹಿಂಗು ತೆಂಗಿನಕಾಯಿ ಹಾಕ್ತೇವೆ. ಇದಕ್ಕೆ ನಾನು ಅರಸಿನ ಹಾಕ್ತೇನೆ. ಇದು ಎಲ್ಲ ಊರಲ್ಲಿ ಇದನ್ನು ಮಾಡಲ್ಲ, ಎಸ್ಪೆಷಲಿ ಉಡುಪಿಯಲ್ಲೆಲ್ಲ ಇದನ್ನು ಮಾಡ್ತಾರೆ. ಅರಸಿನ ಹಾಕಿ ಸರಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇನ್ನೊಂದು ಕೆಲವು ಊರುಗಳಲ್ಲಿ ಮೆಣಸಿನ ಹುಡಿ ಹಾಕ್ತಾರೆ. ಅದಕ್ಕಿಂತ ಹಸಿಮೆಣಸು, ಮೆಣಸಿನಕಾಯಿ ಹಾಕಿದರೆ ಪರಿಮಳ ಜಾಸ್ತಿ. ಸೊ ನಾನು 2 ಹಸಿಮೆಣಸಿನಕಾಯಿಯನ್ನು ಈ ಥರ ಸಿಗದು ಬಿಟ್ಟು ಹಾಕ್ತೇನೆ. ನೀವು ಖಾರ ಪ್ರಿಯರಂತಾದರೆ ಇನ್ನೊಂದು ಹಾಕ್ಬೋದು. ನಿಮ್ಮ ಮೆಣಸಿನ ಖಾರ ನೋಡಿಕೊಂಡು ಹಾಕಬೇಕು. ಮತ್ತು ಸರಿ ಮಿಕ್ಸ್ ಮಾಡಿ ಅದನ್ನು ಬೇಯಲಿಕ್ಕೆ ಇಡಬೇಕು. ಹೋಳು ಬೇಯುವ ಹೊತ್ತಲ್ಲಿ ನಾವು ಅದಕ್ಕೀಗ ತೆಂಗಿನಕಾಯಿ ಅರಪ್ಪನ್ನು ಮಾಡಬೇಕು. ಅರ್ಧ ಭಾಗ ತೆಂಗಿನಕಾಯಿಯನ್ನು ಚೆನ್ನಾಗಿ ತುರಿದ್ಬಿಟ್ಟು ತಗೊಂಡಿದ್ದೇನೆ. ಅರಿಲಿಕ್ಕೆ ಬೇಕಾಗುವಷ್ಟು ನೀರು ಹಾಕಬೇಕು. ನುಣ್ಣಗೆ ರುಬ್ಕೊಳ್ಬೇಕು, ತುಂಬ ನುಣ್ಣಗೆ ರುಬ್ಕೊಳ್ಬೇಕು ಮಜ್ಜಿಗೆ ಹುಳಿಗೆ. ಹೋಳುಗಳು ಬೆಂದಾದ ಮೇಲೆ ನಾವು ಈ ರುಬ್ಬಿರುವಂತಹ ತೆಂಗಿನಕಾಯಿಯನ್ನು ಹಾಕಬೇಕು. ತುಂಬ ನುಣ್ಣಗೆ ರುಬ್ಬಬೇಕು. ಸರಿ ಮಿಕ್ಸ್ ಮಾಡಬೇಕು. ಈಗ ಒಂದು ಸತಿ ಗ್ಯಾಸ್ ಆಫ್ ಮಾಡಿ. ಇನ್ನು ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೇನೆ. ಆಲ್ಮೋಸ್ಟ್ ಈಕ್ವಲ್ ಅಮೌಂಟ್ ಮಜ್ಜಿಗೆ ಬೇಕು. ಹುಳಿ ಮಜ್ಜಿಗೆ ಆದರೆ ಸ್ವಲ್ಪ ಕಡಿಮೆ ಸಾಕು. ನಂದು ಸಪ್ಪೆ ಮಜ್ಜಿಗೆ. ಈಗ ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಗ್ಯಾಸ್ ಆನ್ ಮಾಡಿ ಹಾಕೋದು ಬೇಡ. ಇನ್ನು ಅದಕ್ಕೆ ಸ್ವಲ್ಪ ನೀರು ಹಾಕುವ. ಇವಾಗ ಒಂದ್ಸತಿ ಉಪ್ಪೆಲ್ಲ ನೋಡ್ಬೋದು ಬೇಕಿದ್ರೆ. ಮಜ್ಜಿಗೆ ಹಾಕ್ತಾ ಇದ್ದೇನೆ. ಅದನ್ನು ಒಂದ್ಸತಿ ಸಣ್ಣ ಉರಿಯಲ್ಲಿ ಕುದಿ ಬರುವಷ್ಟು ಹೊತ್ತು ಬಿಸಿ ಮಾಡಬೇಕು. ಗಳಗಳ ಅಂತ ಕುದಿಬಾರ್ದು. ತೆಂಗಿನೆಣ್ಣೆ, 4 ಮೆಂತೆಕಾಳು, ಸಾಸಿವೆ, 2 ಮೆಣಸು ಹಾಕಿ. ಸಾಸಿವೆ ಸಿಡಿದಾಗ ಮೆಂತೆ ಕೂಡ ಪರಿಮಳ ಬರ್ತದೆ. ಕರಿಬೇವಿನ ಸೊಪ್ಪು ಹಾಕಿ. ಈ ಒಗ್ಗರಣೆಯನ್ನು ಮಜ್ಜಿಗೆ ಹುಳಿಗೆ ಹಾಕಿ. ನೋಡಿ, ಗಳಗಳ ಅಂತ ಕುದಿಬಾರ್ದು ಮಜ್ಜಿಗೆ ಹುಳಿ. ಈ ಥರ ಉಬ್ಬಿ ಬಂದಿದೆ ನೋಡಿ, ಇಲ್ಲಿ ಈ ಥರ ಬಬಲ್ ಥರ ಕಾಣ್ತದೆ ನಿಮಗೆ. ಸೈಡಲ್ಲಿ ಈ ಥರ ಮೇಲೆ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ಮಜ್ಜಿಗೆ ಹುಳಿಯನ್ನು ಆಫ್ ಮಾಡಬೇಕು, ಕುದಿಸಬಾರ್ದು.